ಅಂದ್ರೆ ಉಗ್ರರು ದಾಳಿ ಮಾಡಿದ್ರು. ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಅನ್ಯಾಯ ಅದು ಉಂಟಾದು. ಆ ಥರ ಭಯೋತ್ಪಾದಕರು ಬಂದು ನಮ್ಮವ್ರನ್ನ ಒಡೆಯೋದು ಅಂತಂದರೆ ಹುಡುಗಾಟ ಇದು.
ಹೌದು ಹೌದು.
ಏನು ನಮ್ಮ ದೇಶ ಅಂದ್ರೇನು?
ಹೌದು.
ಇಡೀ ಭಾರತ ದೇಶ ಇದಕ್ಕಿರುವ ಗಾಂಭೀರ್ಯ, ಘನತೆ, ಶಕ್ತಿ ಯಾವುದಕ್ಕಿದೆ?
ಹ್ಮ್
ಅವರು ಸರಿಯಿಲ್ಲ, ಇದು ತೀರಾ, ಇದು ಉಗ್ರರ, ಇದು ಸರಿಯಿಲ್ಲ. ಅದು ಹೆಂಗೆ ಒಳಗೆ ಬಂದರು, ಯಾವ ಥರ ಬಂದರು, ಕಾರಣ ಏನು, ಇದು ಉನ್ನತ ಮಟ್ಟವಾಗಿ ತನಿಖೆನೂ ಆಗಬೇಕು, ತೀರ್ಮಾನ ಆಗಬೇಕು, ಎಲ್ಲಿಂದ ಬಂದರು ಅಂತ ಆಗಲೇಬೇಕು.
ಹ್ಮ್ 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 ಹ್ಮ್. ಹೌದು.
ಪಾಕಿಸ್ತಾನದವರು ಕಡೆಯಿಂದ ಬಂದಿರತಕ್ಕಂಥದ್ದು ಇದು ಭಾಳ ಅತ್ಯಂತ ನೋವಿನ ಪ್ರಸಂಗ, ಒಳ್ಳೇದಲ್ಲ ಇದು.
ಹ್ಮ್ ಹ್ಮ್. ಹೌದು.
ಪಾಪ ಅಮಾಯಕ ಸತ್ತೋಗ್ಬಿಟ್ರು, ಏನು ಅನ್ಯಾಯವಾಗಿ ಸತ್ತೋಗ್ಬಿಟ್ರು ಪಾಪ.
ಹ್ಮ್ ಹ್ಮ್. ಹೌದು.
ಹೇಳ್ತಾರ, ಒಂದಂತೂ ಗಂಡನ ಹೆಣ ಪಕ್ಕದಲ್ಲಿ ಕೂತ್ಕೊಂಡು ಹೆಂಡತಿ ಕೂತಿದ್ದಾಳೆ, ಅದು ನೋಡಿದ್ರೆ ಅಯ್ಯೋ ಪಾಪ, ಇಲ್ಲಿ ಆರಾಮಾಗಿ ಅವಳು ಏನು ನನ್ನ ಹಣೆ ಬರ ಕೂತಿದ್ದಾಳೆ.
ಹ್ಮ್. ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಹ್ಮ್. ಹೌದು.
ಇದೇನು ಏನು ಹಣೆ ಬರ ಇದು, ಕಣ್ಣೀರಿನ ಕತೆ, ಸರಿಯಲ್ಲ ಇದು.
ಹೌದು.
ಅಲ್ಲಾದದ್ದು ಭಾರಿ ದುರಂತ. ಅದಕ್ಕೆ ಸರಿಯಾದ ಉತ್ತರ ಕೇಂದ್ರ ಸರ್ಕಾರ ಕೊಡಬೇಕಾಗಿದೆ, ಕೊಡಲಿ, ಕೊಡೋದು ಒಳ್ಳೆಯದು.
ಹ್ಮ್ ಹ್ಮ್.